ನಮಸ್ತೆ ಎಲ್ರಿಗೂ, welcome back to my new vlog. Friends, ನಾನಿವತ್ತು ಬಿಸಿಬೇಳೆಬಾತ್ನ ಮಾಡೋ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆ ತನಕ ನೋಡಿ. ಮೊದಲಿಗೆ ನಾನಿಲ್ಲಿ ಒಂದು ಕುಕ್ಕರ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕಿ ಬೆಳ್ಳುಳ್ಳಿನ ಒಂದು ಐದರಿಂದ ಆರು ಇಕ್ಲಷ್ಟೇ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಕಡಲೆ ಬೀಜನ ಹಾಕ್ತಾಯಿದ್ದೀನಿ. ನಾನು ಯಾವಾಗಲೂ ಬಿಸಿಬೇಳೆಬಾತನ್ನ ಮಾಡುವಾಗ ಸಾಮಾನ್ಯವಾಗಿ ಕಡಲೆ ಬೀಜನ ಬಳಸ್ತೀನಿ. ನೀವು ಬಳಸೋದಿದ್ರೆ ಬಳಸ್ಬೋದು ಅಥವಾ ಸ್ಕಿಪ್ ಮಾಡ್ಬೋದು. ಕಡಲೆ ಬೀಜ ಹಾಕಿದಾಗ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಂದು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಎರಡು ಹುಳಿ ಟೊಮೊಟೊನ ನಾನು ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೇ ನಾನು ಅರಿಶಿನ ಪುಡಿನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ನಾನು ಒಂದು ಬೌಲ್ನಲ್ಲಿ ಅರ್ಧ ಬೌಲಷ್ಟು ಬೇಳೆನ ಚೆನ್ನಾಗಿ ತೊಳೆದು ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ನಾನು ಮತ್ತೆ ಒಂದು ಅರ್ಧ ಬೌಲ್ ಆಗುವಷ್ಟು ಬಟಾಣಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬಟಾಣಿನ ನಾನು ರಾತ್ರಿನೇ ನೆನೆಸಿ ಎತ್ತಿಟ್ಕೊಂಡಿದ್ದೆ. ಹಸಿ ಬಟಾಣಿ ಇದ್ದರೆ ಅದನ್ನು ಕೂಡ ನಾವು ಬಳಸ್ಕೋಬಹುದು. ಹಾಗೆಯೇ ಕೆಲವರು ಮಾಡುವಾಗ ಬಿಸಿಬೇಳೆಬಾತನ್ನ ಬೇಳೆ ಮತ್ತು ಬಟಾಣಿ ಎಲ್ಲದನ್ನು ಕೂಡ ಹಾಗೆ ನೀರೆಲ್ಲ ಹಾಕಿಬಿಟ್ಟು ಲಾಸ್ಟಲ್ಲಿ ಕೂಡ ಸೇರಿಸ್ಕೊಳ್ತಾರೆ. ನಾನು ಇವಾಗ ಸ್ವಲ್ಪ ಹುಣಸೆ ರಸನ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆ ನಾನು ಒಂದು ಅರ್ಧ ಬೌಲಷ್ಟು ಬೇಳೆನ ಹಾಕ್ಕೊಂಡಿದ್ದೆ ಅಲ್ವಾ, ಹಾಗೆಯೇ ಅರ್ಧ ಬೌಲ್ ಆಗುವಷ್ಟು ಮಾತ್ರನೇ ನಾನು ಅಕ್ಕಿನೂ ಕೂಡ ತಗೊಳ್ತಾ ಇದ್ದೀನಿ. ಆದರೆ ಅಕ್ಕಿನ ಅಳತೆ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಗ್ಲಾಸ್ನಲ್ಲಿ ನಾನು ಅರ್ಧ ಗ್ಲಾಸ್ ಅಕ್ಕಿನ ತಗೊಂಡಿದ್ದೀನಿ. ಹಾಗೆ ಬೌಲ್ನಲ್ಲೂ ಕೂಡ ಬೇಳೆ ಎಷ್ಟು ತಗೊಂಡಿದ್ದೆ ಅಷ್ಟೇ ಅಕ್ಕಿ ಕೂಡ ಆಗುತ್ತೆ. ಅಳತೆ ಮಾಡಿ ನಾನು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅರ್ಧ ಬೌಲ್ ಅಷ್ಟೇ ಅಕ್ಕಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬಿಸಿಬೇಳೆ ಬಾತ್ಗೆ ನಾವು ನೀರನ್ನ ಅಳತೆ ಮಾಡಿ ಹಾಕೋ ಅವಶ್ಯಕತೆ ಇರಲ್ಲ. ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೋಬಹುದು. ಹಾಗೆ ನಾವು ನೀರನ್ನ ಸೇರಿಸಿದ್ಮೇಲೆ ನೋಡಿ ಹಾಗೆ ಗೊತ್ತಾಗ್ಬಿಡುತ್ತೆ ನಾವು ಇನ್ನೂ ಸ್ವಲ್ಪ ನೀರನ್ನ ಸೇರಿಸ್ಬೇಕಾಗುತ್ತೋ ಸಾಕಾಗುತ್ತೋ ಅಂತ ಹೇಳಿ. ತುಂಬ ತೆಳುವೆ ಆಗೋ ರೀತಿ ಮಾಡ್ಕೋಬಾರ್ದು. ಅದು ಬಿಸಿ ಎಲ್ಲ ಹೋದ್ಮೇಲೆ ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿನೇ ಬರುತ್ತೆ. ಹಾಗಾಗಿ ನಾವು ನೀರನ್ನ ನೋಡಿಕೊಂಡು ಹಾಕೋಬೇಕಾಗುತ್ತೆ. ಅಳತೆ ಪ್ರಕಾರ ಹಾಕದೇ ಇದ್ರೂ ಕೂಡ ಹಾಗೇನೆ ಹಾಕೋಬಹುದು.
ಹಾಗೆ ನಾನಿಲ್ಲಿ ಹರಳುಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನು ಇವಾಗ ಬಿಸಿಬೇಳೆ ಭಾತ ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಪೌಡರ್ ಕಂಪ್ಲೀಟಾಗಿ ಹಾಕಿ ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ಇನ್ನೊಂದು ಪ್ಯಾಕೆಟ್ನಲ್ಲಿ ಒಂದು ಅರ್ಧದಷ್ಟು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆಯೇ ನಾನಿಲ್ಲಿ ಖಾರ ಪುಡಿನ ಸೇರಿಸ್ಕೊಂಡಿಲ್ಲ, ಬಿಸಿಬೇಳೆಬಾತ್ ಪೌಡರ್ ಅಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ಕೊನೆಯಲ್ಲಿ ನಾನು ತರಕಾರಿನ ಸೇರಿಸ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನು ತರಕಾರಿನ ಹಾಕಿಲ್ಲ, ಲಾಸ್ಟಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಯಾಕೆಂದರೆ ಬೇಳೆ ಸ್ಮ್ಯಾಶ್ ಆಗಬೇಕು ಅಂತ ಹೇಳಿ ಎರಡರಿಂದ ಮೂರು ವಿಷಲ್ನ ಹಾಕ್ಸ್ಕೊಳ್ತೀವಿ. ಅದ್ರ ಜೊತೆಗೆ ನಾವು ತರಕಾರಿನ ಒಗ್ಗರಣೆಗೆ ಹಾಕಿಬಿಟ್ರೆ ತರಕಾರಿ ಫುಲ್ ಬೆಂದೋಗ್ಬಿಡುತ್ತೆ. ಅದಕ್ಕಿಂತ ನಾವು ಈ ಈ ರೀತಿ ಲಾಸ್ಟಲ್ಲಿ ಸೇರಿಸೋದು ಒಳ್ಳೆಯದು. ಈಗ ಕಂಪ್ಲೀಟಾಗಿ ಎಲ್ಲದನ್ನು ಕೂಡ ಹಾಕಿದ್ದಾಗಿದೆ. ಹಾಗೆಯೇ ಕೆಲವರು ಒಗ್ಗರಣೆಗೆ ಇದನ್ನೆಲ್ಲದನ್ನು ಸೇರಿಸದೆ ಬೇಳೆ ಆಗಲಿ, ಅಕ್ಕಿ ಆಗಲಿ, ಬಟಾಣಿ ಆಗಲಿ ಎಲ್ಲದನ್ನು ಕೂಡ ಮೊದಲಿಗೆ ನೀರು ಆ್ಯಡ್ ಮಾಡಿ ಅದಾದಮೇಲೆ ಬೇಳೆ, ಅಕ್ಕಿ, ಬಟಾಣಿ ಪ್ರತಿಯೊಂದನ್ನು ಕೂಡ ಸೇರಿಸಿ ಮಾಡುವಂಥದ್ದು ಇದೆ ಖಂಡಿತ. ಆದರೆ ಈ ರೀತಿ ಒಗ್ಗರಣೆಗೆ ಸೇರಿಸಿ ಮಾಡೋದ್ರಿಂದ ಟೇಸ್ಟ್ ಬೇರೆಯೇ ಇರುತ್ತೆ. ಇವಾಗ ನಾನು ಮೂರು ವಿಷಲ್ನ ಹಾಕ್ಸ್ಕೊಂಡಿದ್ದೀನಿ ನೋಡಿ. ಫೈನಲ್ ಆಗಿ ಎಷ್ಟು ಚೆನ್ನಾಗಿ ಬಂದಿದೆ ಬಿಸಿಬೇಳೆಬಾತು, ತುಂಬಾ ಚೆನ್ನಾಗಿದೆ. ನೀರು ಕೂಡ ಕರೆಕ್ಟಾಗಿ ಹಾಕಿದ್ದೀನಿ ನಾನು. ಈ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟ.